ಶ್ರೀದೇವಿ ಮಹಾತ್ಮೆ 11ನೇ ಅಧ್ಯಾಯ. ಪರದೇವತೆಯ ಓಂಕಾರದಿಂದ ಧೂಮ್ರಲೋಚನನು ಬೂದಿಯಾದದ್ದು. ಸೂಚನೆ.
ನಿತ್ಯ ವಸ್ತು ಆದ ದೇವಿಯ ಕಿರಣಗಳನ್ನು ಕಂಡು ಕತ್ತರಿಯದನು ದೇವಿ ದೇವಿಯು ಶಕ್ತಿಮಾನಗಳಿದನು ಕಲಸ ಎತ್ತಿ ಬಂದಳು ಧೂಮ್ರಲೋಚನ ನಾನು ಕೇಳಂದ. ಬಂದರೊಳ್ಳಿತು ಬಾರದಿದ್ದರೆ ಮುಂದೆಯ ಹಿಡಿದೆಳೆದು ಬರಬಹುದೆಂದು ಆಜ್ಞೆಯದಾಯಿತು ಶುಂಭನ ಜನರು ಪರದೇವಿ. ಅಂದು ಓಂಕಾರ ಮಾಡಿ ಭಸ್ಮ ಅಂದು ಆದರು ಧೂಮ್ರಲೋಚನ. ಇಂದು ಏನೇಳುವೆನು ಆ ಪರಬ್ರಹ್ಮ ದುರ್ಗವನು. ಸುಡಲು ಧೂಮ್ರಾಕ್ಷನ ಬರೋಬ್ಬರ ಕಿರೀಟವು ಮುಗಿದೆವು ದೇವಿಯ ಕಡಿಯವಳ ಒಡೆಯನುತ ವಿಜಯಂತರವ ಸುರವೀರೆ. ಇರಲಿ ಬಳಿರಿ ಇವಳನ್ನು ಹಿಡಿದು ಶುಂಭನ ಕಡೆಗೆ ಒಯ್ದನು. ಅನುಭೂತವಾದನು ಗುರುವೆಂದೊರಳೆಂದು ಗಮನಿಸ. ಅಹುದು ಎತ್ತಿಯ ವೇದವಿಲ್ಲದ ಸರಸಿಗರು ಸುತರು ಬರೆದ ಈತವಿರುವೆಂದೆನುತ ಹರಿ ಬಳೆಗಳನ್ನು ಹಾಸಿದನು. ಮಹದೂರವನು ದೇವಿಯ ಬಹುವಿಧಗಳಲ್ಲಿ ಮುತ್ತಿರಿಸಿ ಬಹಳ ಅಹಂಕಾರಿಗಳ ಮೊದಲು ದೇವಿ ಧನುವನು ಕಾರಿಸಿ ಸೆಳಸು ಹೊಡೆದ ದೈತ್ಯನ ತೋರಿದಳು ಪೂತನೆಯ ಬಾಳಿಯ ತೋರುವಂತರದಿ. ಹಾರಿದವು ತೆರೆ ತುದಿಯ ಗಜಗಳ ಸೋಲಿಡುವ ರಕ್ತದಲ್ಲಿ ದಿನವ ಚಾರು ಕಿರಣವ ಕಡಲಿ ತಪ್ಪದೆ ಕವಿದು ದೈತ್ಯಂದ. ಕಟ್ಟಿದಳು ಇವಳೀಗ ಇವಳನ್ನು ಕಟ್ಟುವುದು ಕೆಳಗೆ ಬಸವ ಇಟ್ಟು ಮಾಡುತ್ತಲಿರಲು ಯೋಚನೆಯ. ಕಟ್ಟಿ ಹಾಕಿರಿ ಇವಳನಂದನು ಸಿಟ್ಟರಸಿ ಮಹಾಬಲವು ಕೊಡುವ ಬಿಟ್ಟು ಕವಿದುದು ಕಾಡಲಾಗ್ನೆಂದ. ಸುರಿದರಂಬನ ಮೇಲೆ ಶಸ್ತ್ರದ ಸುರಿಮಳೆಯನುತ ಮೇಲಿನೆಂದ ಶರವು ಶೂಲವು ಮುಸುರ ಖಡ್ಗವು ಸುಂಡಿದಲ್ಲಿ.
ಪರಸು ಭಕ್ತರೆ ಕಂಠ ಶಲ್ಯವು ಸುರಗಿ ಮಧ್ವರ ಪಿಂಜವಾಡವು ಕಡಿದು ಕೊಂಡನೆ ಚಕ್ರ ಬಡೆಗಳ ಬಂದು ಕೇಳೆಂದ. ಕಡಿದಳಾಕ್ಷಣ ಸರ್ವಶಸ್ತ್ರವ ಬಿಡದಲೆತ್ತಳು ಮುಗ್ಧಲಿಸುವ ಕಡಗ ದೈತ್ಯರ ಕಟ್ಟಿದಳು ಕೊಟ್ಟಿದಳು ಮಡಿಲಲ್ಲಿ. ಪರಮರಳಿದವು ಹರಿಕಾರಳು ಕೆಡದ ಭಸ್ಮವು ಉರುಳಿದವು ಪುಡಿ ಪುಡಿಯ ಮಾಡಿದಳು ಧೂಮ್ರಾಕ್ಷನ ಮಹಾಬಲವ. ಕದ್ದುದಾಗಲೇ ಸಿಂಹದೇವಿಯ ಯುದ್ಧ ಕಾಣುತ್ತ ನಿಮ್ಮ ದೇವಿಯ ಎದ್ದು ಕೊಡವಿಗೆ ಮೈಯ ಸಕಲವಾಯ. ಗದ್ದಲಸಿ ಯುದ್ಧ ಹಾರಿತು ಗದ್ದನಿಗೆ ಹೊರಗಿದಳು ಅಸುರ ಕದ್ದು ಏಕೆ ಪರಮೇಶ್ವರಿಯ ವಾಹನವ. ಹೊಡೆದು ಕರದಿಂದ ಪಾದವ ಒಡನೆ ಬಡಿದುದು ಕಿರಿದು ಕಡರಿ ಕಳೆದು ಚೀರಿದುದು ಚೀರಿದುದು ಒಳಗಡಗಿ. ಮಡಗು ಮಡಗಿನ ರಕ್ತ ಕರುಳಿನ ಮಿಡಗು ಮಜ್ಜೆಯ ಮಾಂಸ ಮೆದುಳು ಎಡಬಿಡದೆ ಬಿಟ್ಟು ಆರಣ ಭೂಮಿ ಸಂಭ್ರಮವು. ಕೋಲುಗೆಯ ಕಟವಾಯ ಮಾಂಸದ ಕಾಲಿಗೆಯು ಸಂತೆಳೆದ ಬರುಳ ಕೇಳನೆ ಮೈಯೆಲ್ಲ ರಕ್ತದ ಬಿಂದು ವಿಲಯವ. ಜ್ವಾಲೆ ಕಂಗಳ ಬಡಿವ ಬಾಲದ ಚೀರಿಡುವ ಗಗನಯ ಸಿಂಹ ಕಾಲ ಮೃತ್ಯುವಿನಂತೆ ತಿರುಗುತ್ತಲಿತ್ತು ಕೇಳೆಂದ. ದೇವಿಯಿಂದಲೇ ಕೆಲವು ಬಲವ ದೇವಿ ವಾಹನದಿಂದ ಕೆಲವು ಕಾವಲಾಯಿವು ಮುಟ್ಟಿದರು ಶುಂಭಂಗೆರನ ಸುದ್ದಿ. ದೇವತೆ ಕೊಲ್ಲಿದಳು ಹೆಂಗಸು ಆವ ಸಿಂಹವು ಕೊಲ್ಲಿದರಿನ ಸೋಲಿ ಏಟರು ಸಾಂಗವಿಂದು.
ಕೋಪದಿಂದ ಕಾಡಿಸುತ್ತ ಅವಳು ಕಾಡವೃತ್ತನ ತೆರದಿ ಬಂದಳು ಮುನಿಸಿದ ಕೊಟ್ಟನಾಗಲೇ ಅಪ್ಪಣೆಯನ ಬಿಟ್ಟ ಚಂಡ ಮುಂಡರಿಗೆ ಆ ದುಷ್ಟ ಸ್ತ್ರೀಯಳ ಹುಟ್ಟಿ ವದನವ ಮುಂದಲೆಯ ಕಟ್ಟಿದಳು ಬೇಡಿ ಬಲಸನ ದುಷ್ಟ ಸಿಂಹವ
ಶೀಘ್ರದಿ
ಭೆಟ್ಟಿಯಾಗಿ
ಎಂದು ಕೋಪದ ಅಸುರಪತಿ ನುಡಿದ.
ಅತ್ತ ಬೇಡಿಯ ದೈತ್ಯ ಬಲವು ಹೊತ್ತು ನೋಡುತ್ತ ಸರ್ವ ದಿವಿಜರು ಭೂಮಿಯ ಕೋಪದಲ್ಲಿ
ಭೂಮಿಯ ಕೋಪದಲ್ಲಿ ಹೂಂಕರಿಸುತ್ತ
ಕೊತ್ತಿ ಕಳೆವನು ಆವಗೆನುತ್ತಲೇ ಮತ್ತೆ ಅವಳನ್ನು ಮುಟ್ಟಬಿಡದೆ ಇಟ್ಟವರಿಗೆ
ಶೌನಕಾದಿ ಮಹರ್ಷಿಗಳೇ, ತಿಳಿದುಕೊಳ್ಳಿರಿ ಎಂಬುದಾಗಿ ಸೂತ ಪೌರಾಣಿಕರು ಜಗನ್ಮಾತೆಯ ದಿವ್ಯ ಲೀಲೆಯ ವರ್ಣನೆಯನ್ನು ಹೇಳ್ತಾ ದೂತ ಸುಗ್ರೀವ ಶುಂಭನ ಪಾದಗಳಿಗೆ ನಮಸ್ಕಾರ ಮಾಡಿ ಈ ಮಾತು ಹೇಳ್ತಾನೆ. ಏನು ಅಂತಂದರೆ, ಆ ದೇವಿ ಹೇಳಲ್ಪಟ್ಟಂಥ ಮಾತು ಬಹಳ ನಗೆಯಾಗಿದೆ ಮಹಾರಾಜ. ಯುದ್ಧವ ಮಾಡಿ ಆಕೆಯನ್ನು ಗೆದ್ದರೆ ಆಗ ಬರುವಳಂತೆ, ಇಲ್ಲದಿದ್ದರೆ ಬರುವುದಿಲ್ಲ ಅಂತ ಹೇಳಿದ. ಈ ಮಾತ ಹೇಗಿರುವುದು ನೀನೇ ವಿಚಾರ ಮಾಡುವಂಥ ಶುಂಭ ಮಹಾರಾಜನಿಗೆ ಕೈ ಮುಗಿದು ಸೇವಕನಾಗಲ್ಪಟ್ಟಂಥ ಸುಗ್ರೀವ ಇಷ್ಟು ವಿಚಾರವನ್ನು ಹೇಳಿದ. ನಾನು ಹೇಳಿದನು, ಬಗೆ ಬಗೆ ವಿದ್ಯೆಯನ್ನು ಹೇಳಿದನು, ಆದರೂ ಕೇಳಲಿಲ್ಲ. ಯುದ್ಧ ಮಾಡಿದ್ರೆ ನಾ ಬರ್ತೇನೆ, ಇಲ್ಲ ಅಂತ ಹೇಳಿದಾರಂತ ಇಷ್ಟು ವಿಚಾರ ಮಾಡಿದಾಗ ಕರೆತರುವ ಆಲೋಚನೆಯನ್ನು ಮಾಡಬೇಕು ಅಂತ ಸುಗ್ರೀವ ಇಷ್ಟು ಹೇಳಿದಾಗ ಶುಂಭ ಸುಗ್ರೀವನ ಮಾತನ್ನು ಕೇಳಿ ಭಾಳ ಸಿಟ್ಟುಳ್ಳವನಾಗಿ ನಾನು ಯುದ್ಧಕ್ಕೆ ಹೋಗಬೇಕೆ ಅಂತ ಅಭಿಮಾನ. ಒಬ್ಬೊಬ್ಬರಿಗೆ ನಾ ಭಾಳ ದೊಡ್ಡವದನು, ನಾಯಂಗ ಅವರಕ್ಕೆ ಹೋಗಲಿ ಅನ್ನುವಂಥ ಅಭಿಮಾನ ಕಾಡ್ತಿರ್ತದೆ. ಈಗ ಮೂರು ಲೋಕಕ್ಕೆ ಒಡೆಯಾಗಿದ್ದಾನೆ. ಏಕಶ್ಚಿತ್ತ ಒಬ್ಬ ಸ್ತ್ರೀಯಳು ನನಗೆ ಯುದ್ಧಕ್ಕೆ ಬಾ ಅಂತಾಳಂದ್ರೆ ಹೆಂಗೆ ಹೋಗಲಿ ಅಂತ ಅಭಿಮಾನ. ಹೌದು, ಈಕೆ ಯಾರನ್ನೋದು ಅವಂಗೂ ಗೊತ್ತಿಲ್ಲ. ಗೊತ್ತಿಲ್ಲದಕ್ಕಾಗಿ ಇಂಥ ದುರಭಿಮಾನದ ಮಾತನ್ನೇನು ಮಾತಾಡ್ತಾನು ಅಂತಂದರೆ ಶುಂಭರಾಜ ಮಾತಾಡ್ತಾನೆ, ನಾ ಯುದ್ಧಕ್ಕೆ ಹೋಗ್ಬೇಕೆ, ನೀವೆಲ್ಲರೂ ಈ ಮಾತನ್ನು ಕೇಳಿದಿರ್ಯಾ? ಇಷ್ಟೊಂದು ಎಲ್ಲೋ ಧೂಮ್ರಲೋಚನ, ನೀ ಏನು ಮಾಡುವಂದ್ರೆ ನಿನ್ನ ಬಲಸಹಿತ ಹೊರಡಿಸಿದ್ದಾಗೂ ಆ ಸ್ತ್ರೀಯನ್ನು ಮುಂದೆಲೆ ಹಿಡಿದು ಎಳೆದು ತಗೊಂಡು ಬಾ ಅಂತ ಧೂಮ್ರಲೋಚನಿಗೆ ಆಜ್ಞೆಯನ್ನು ಕೊಟ್ಟ. 10 ಕರ್ಬವು ದೋರಿ ಸಹಿತ ಮತ್ತೆ ನಡೆದನು ಧೂಮ್ರಲೋಚನ. ತನ್ನ ಅನಂತ ಸೈನ್ಯವನ್ನು ಕಟ್ಟಿಕೊಂಡು ಧೂಮ್ರಲೋಚನ ಹಿಮಾಚಲ ಪರ್ವತಕ್ಕೆ ಬಂದು ಕುಳಿತಿರ್ತಕ್ಕಂಥ ದೇವಿಯನ್ನು ನೋಡಿ ಏಕದಮ್ಮ ಏನಂದ್ರೆ ಬಂದ್ರೆ ಒಳ್ಳೇದಾಗ್ತದೆ, ಬಾರದಿದ್ರೆ ನಿನ್ನ ಮುಂದೆಲೆ ಹಿಡಿದು ಎಳ್ಕೊಂಡು ಹೋಗ್ಬಾ ಅಂತ ನಮ್ಮ ರಾಜ ಹೇಳಿದಾನು. ಅದಕ್ಕೆ ಶುಂಭರಾಜನ ಆಜ್ಞೆಯಾಗಿದೆ. ಇಷ್ಟು ಅಂದು ಒಂದು ಹೆಜ್ಜೆ ಮುಂದಿಟ್ಟ. ಜಗನ್ಮಾತೆ ಏನು ಮಾಡಿದ್ಲು? ಆರ್ಭಾಟಿಸಿದಳು, ಒಂದು ಹುಂಕಾರವನ್ನು ಮಾಡಿದ್ಲು. ಧೂಮ್ರಲೋಚನ ಸುಟ್ಟು ಭಸ್ಮ ಹೋದ. ಒಂದು ಹುಂಕಾರದಲ್ಲಿ ಧೂಮ್ರಲೋಚನ ಭಸ್ಮ ಆಗಿ ಹೋಗ್ತಕ್ಕಂಥವನಾದ. ಧೂಮ್ರಲೋಚನ ಸುಟ್ಟು ನಾಶ ಆದ ನಂತರ ಉಳಿದ ಬಲ ಭಾಳ ಸಿಟ್ಟುಳ್ಳವರಾಗಿ ಜಗನ್ಮಾತೆ ಜೊತೆಗೆ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಜಗನ್ಮಾತೆಯಿಂದ ಕೆಲವೊಂದು ಬಲ ನಾಶ ಆಗ್ತದೆ. ಜಗನ್ಮಾತೆಯ ಧರ್ಮವಾಹನವಾಗಲ್ಪಟ್ಟಂಥ ಸಿಂಹ ಎದ್ದುದಾಗಲೇ ಸಿಂಹದೇವಿಯ ಯುದ್ಧ ಕಾಣುತ್ತ ನಿಮ್ಮ ನೇಮರಿಸದ್ದು ಕೊಡಹಿಯೇ ಮೈಯನಾಕಲಿಸುತ್ತ ಕಟವಾಯ. ಸಿಂಹ ಅನ್ನುವಂಥದ್ದು ಎದ್ದು ಅದು ಅನಂತ ರಾಕ್ಷಸರನ್ನು ಕೊಲ್ಲುವಂಥದ್ದಾಗ್ತದೆ. ಒಂದು ತೋಳಿನ ಮಧ್ಯದಲ್ಲಿ ಎಷ್ಟು ಕುರಿಗಳು ಬಂದ್ರೆ ಅವು ಮೇಕೆಗಳಂತಿಲ್ಲ, ನೂರು ನೂರು ಮೇಕೆಗಳದಾವ ಅಂದರು ತೋಳ, ಆ ತೋಳನ್ನು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಹೆಂಗೋ ಹಂಗೆ ಜಗನ್ಮಾತೆಯನ್ನು ಎಷ್ಟು ಸೈನ್ಯ ಐತೆ ಅಂದರೂ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಹೊಡೆದು ನಾಶ ಮಾಡಿದ್ಲು. ದೇವಿಯಿಂದ ಕೆಲಬಲ ನಾಶ ಆಯಿತು, ಸಿಂಹದಿಂದ ಕೆಲಬಲ ನಾಶ ಆಯಿತು. ಉಳಿದ ಸೈನ್ಯ ಏನಾಯಿತು ಅಂತಂದರೆ ಓಡಿ ಹೋಗಿ ಶುಂಭ ಮಹಾರಾಜನಿಗೆ ಹೆಂಗಸು ಸಾಮಾನ್ಯ ಇಲ್ಲ, ಸಿಂಹನು ಸಾಮಾನ್ಯ ಇಲ್ಲ. ಆ ಸಿಂಹ ಯುದ್ಧ ಮಾಡಿದ ರೀತಿಯನ್ನು ಎಲ್ಲ ಹೇಳಿ ಏನು ಮಾಡಿದ್ರು ಅಂದ್ರೆ ಮಹಾರಾಜ ಹೇಳ್ತಕ್ಕಂಥವರಾದರು. ಏನು ಹೇಳಿದರು ಅಂತಂದರೆ, ಅತ್ತ ದೇವಿಯು ಇನ್ನು ಮತ್ತೆ ದೈತ್ಯ ಬಲ ಬರುವುದನ್ನು ನೋಡ್ತಾ ಸರ್ವ ದಿವಿಜರ ಮೊತ್ತ ಕೂಡಿಯೇ ಅಂದರೆ ಎಲ್ಲ ದೇವತೆಗಳಿಗೆ ಏನು ಆನಂದವನ್ನು ಹೇಳ್ತಾ ಕೋಪದಲ್ಲಿ ಹುಂಕರಿಸುತ್ತಾ ಸುರರನು ಅಸುರರನು ಹುಂಕರಿಸುತ್ತ ಅಸುರರನು ಕುತ್ತಿ ಕಳೆಯುವೆನು ಆವ ಎನ್ನುತ್ತಲೇ ಮತ್ತೆ ಔಡಗಿಯುತ್ತ ಅಂದ್ರೆ ಹಲ್ಲು ಕಡಿಯುತ್ತಾ ಬಿಡದೆ ಚಿತ್ತದಲ್ಲಿ ನೆನೆದಲು ಚಿದಾನಂದಾತ್ಮ ಗುರುವರಣ ಅಂತ. ಇಲ್ಲಿ ಧೂಮ್ರಲೋಚನ ನಾಶ. ಧೂಮ್ರಲೋಚನ ಅಂತಂದ್ರೆ ದ್ವೇಷ ಬುದ್ಧಿ, ದ್ವೇಷ ಬುದ್ಧಿಗೆ ಧೂಮ್ರಲೋಚನ ಅಂತ ಕರೀತಾರೆ. ಹೌದು, ಇಚ್ಛಿತ ವಸ್ತಿ ಪ್ರಾಪ್ತಿ ಆಗಲಿಲ್ಲ ಅಂತಂದರೆ ಮನುಷ್ಯ ಏನು ಮಾಡ್ತಾನೋ ಅಂದ್ರೆ ದ್ವೇಷ ಮಾಡ್ತಾನಲ್ಲ, ಅದೇ ದ್ವೇಷ ಬುದ್ಧಿ ಧೂಮ್ರಲೋಚನ. ಆ ಧೂಮ್ರಲೋಚನ ನಾಶ ಅನ್ನುವಂಥದ್ದು ಆಗುವಂಥದ್ದಾಗ್ತದೆ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ.
ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತಿ ಪಾರ್ವತಿ ಮಹಾತ್ಮೆಯೋಳ್ ಧೂಮ್ರಲೋಚನ ವಧೋ ನಾಮ ಏಕಾದಶೋ ಅಧ್ಯಾಯ ಸಂಪೂರ್ಣಂ. ಅಂತು ಅಧ್ಯಾಯ 11ಕ್ಕಂ ಪದ 478ಕ್ಕಂ ಮಂಗಳಮಸ್ತು.